ನಮಸ್ಕಾರ ಸ್ನೇಹಿತರೆ, Dream One Lab ನಿಮ್ಗೆ ಮತ್ತೊಮ್ಮೆ ಸ್ವಾಗತ. ಸತ್ಯ ಹೇಳಿ, ಲೈಫ್ ಪ್ರತಿದಿನ ಈಸಿ ಆಗಿರುತ್ತೆ ಅಂತ ನಿಮ್ಗನ್ಸುತ್ತಾ? ಇಲ್ಲ ಅಲ್ವಾ? ಲೈಫ್ ಪ್ರತಿದಿನಾನು ಒಂದು ಹೊಸ ಚಾಲೆಂಜ್ ಅನ್ನ ತರತ್ತೆ. ಕೆಲವೊಮ್ಮೆ ಹೆಲ್ತ್ ಪ್ರಾಬ್ಲಮ್, ಕೆಲವೊಮ್ಮೆ ದುಡ್ಡಿನ Struggle, ಇನ್ನ ಕೆಲವೊಮ್ಮೆ ಸಂಬಂಧಗಳ ಪ್ರೆಷರ್. ಈಗ ಕ್ವಶನ್ ಏನಂದ್ರೆ, ಈ ಹೋರಾಟಗಳು ನಮ್ಮನ್ನ ಬ್ರೇಕ್ ಮಾಡೋಕೆ ನಾವು ಬಿಡ್ತೀವಾ ಅಥವಾ ನಾವು ಅದರಿಂದ ಇನ್ನಷ್ಟು ಸ್ಟ್ರಾಂಗ್ ಆಗಿ ಹೊರಗೆ ಬರ್ತೀವಾ ಅಂತ. ಜಾಪನೀಸ್ ಕಲ್ಚರ್ ನಮಗೊಂದು ಸೀಕ್ರೆಟ್ ಅನ್ನ ಹೇಳುತ್ತೆ, Resilience ಬಗ್ಗೆ, ಹಾಗೆ Aging ವಿರುದ್ಧದ Mindset ಬಗ್ಗೆ. ಅಂದ್ರೆ ಏಜ್ ಆಗ್ತಿರುತ್ತಲ್ಲ, ಅದರ ವಿರುದ್ಧ ನಾವು ಹೇಗೆ ಹೋಗೋದು ಅನ್ನೋ Mindset ಬಗ್ಗೆ ಹೇಳುತ್ತೆ. Resilience ಅಂದ್ರೆ ಏನು, Aging ವಿರುದ್ಧದ Mindset ಹೇಗಿರುತ್ತೆ, ಈ ವಿಡಿಯೋದ ಕೊನೆಯವರೆಗೂ ನಿಮಗೆ ತಿಳಿತಾ ಹೋಗುತ್ತೆ. ಅಂದ್ರೆ ಲೈಫನ್ನ ಒಂದು ಹೊಸ ಪರ್ಸ್ಪೆಕ್ಟಿವ್ ಇಂದ ಬದುಕೋದು ಹೇಗೆ, ಅದರಲ್ಲಿ ವಯಸ್ಸು ಕೇವಲ ಒಂದು ನಂಬರ್ ಅಷ್ಟೇ, ಪ್ರತಿ ಹೋರಾಟನೂ ಒಂದು ಹೊಸ ಸ್ಟಾರ್ಟ್ ಇದ್ದಂಗೆ ಅಂತ ಹೇಳುತ್ತೆ. ಬನ್ನಿ ನಮ್ಮ Ikigai book ಅನ್ನ ಮುಂದುವರ್ಸೋಣ. ಇವತ್ತಿನ ಎಪಿಸೋಡ್ ನಲ್ಲಿ ನಾವು ಕಲಿತಾ ಇದ್ದೀವಿ ಆ ರೊಟೀನ್ಸ್ಗಳು ಹಾಗೆ ಥಿಂಕಿಂಗ್ಗಳು ಅದು ಜಾಪನೀಸ್ ಜನರನ್ನ ನೂರಕ್ಕಿಂತ ಹೆಚ್ಚು ವರ್ಷಗಳವರೆಗೆ ಪವರ್ಫುಲ್ ಹಾಗೆ ಜೀವಂತವಾಗಿ, ಅಲೈವ್ ಹಾಗೆ ಸ್ಟ್ರಾಂಗ್ ಆಗಿ ಇಟ್ಕೊಂಡಿದೆ. ಹಾಗೆ ನೀವು ಕೂಡ ಲೈಫ್ನ ಪ್ರತಿ ಹೋರಾಟವನ್ನ ಒಂದು Opportunity change ಮಾಡೋಕೆ ಇಷ್ಟಪಡ್ತೀರಾ ಅಂತ ನಿಮಗನ್ಸಿದ್ರೆ ಈಗಲೇ Dream One Lab ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಎಪಿಸೋಡ್ ನಲ್ಲಿ ನಾವೇನ್ ಕಲಿತೀವಿ ಅಂದ್ರೆ ಆ ರುಟೀನ್ಸ್ಗಳು ಹಾಗೆ ಥಿಂಕಿಂಗ್ ಅನ್ನ ಹೆಂಗ್ ಮಾಡೋದು, ಅದು ಜಾಪನೀಸ್ ಜನರನ್ನ ನೂರಕ್ಕಿಂತ ಹೆಚ್ಚು ವರ್ಷಗಳವರೆಗೆ ಪವರ್ಫುಲ್, ಅಲೈವ್ ಹಾಗೆ ಸ್ಟ್ರಾಂಗ್ ಆಗಿ ಹೇಗೆ ಇಡ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತೀವಿ. ಬನ್ನಿ ಪುಸ್ತಕವನ್ನ ಮುಂದುವರ್ಸೋಣ. ಜಾಪನೀಸ್ ಅಲ್ಲಿ ಒಂದು ಪದ ಬರುತ್ತೆ, ಗಮನ್ ಅಂತ. ಇದರ ಅರ್ಥ ತಾಳ್ಮೆ ಹಾಗೂ ಗೌರವದ ಜೊತೆ ಹೋರಾಟವನ್ನ ತಡ್ಕೊಳ್ಳೋದು ಅಂತ ಅರ್ಥ. ಅಂದ್ರೆ ಲೈಫ್ನ ಪ್ರಾಬ್ಲಮ್ಗಳನ್ನ ಕಂಪ್ಲೇಂಟ್ ಮಾಡೋದ್ರ ಬದಲಿಗೆ ಎನರ್ಜಿಯಿಂದ ಫೇಸ್ ಮಾಡೋದು ಅಂತ ಅರ್ಥ. ಸ್ವಲ್ಪ ಯೋಚನೆ ಮಾಡಿ, ನೀವು ನಿಮ್ಮ ಪ್ರತಿ ಹೋರಾಟವನ್ನ ಒಂದು ಟ್ರೈನಿಂಗ್ ಅಂತ ಅನ್ಕೊಂಡ್ರೆ ನಿಮ್ಮ ಲೈಫ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತ. ಇದೇ Mindset ನಿಂದಾಗಿ ಒಕಿನಾವಾದ ಜನರು ತೊಂಬತ್ತರಿಂದ ನೂರು ವರ್ಷದವರೆಗೆ ಆರಾಮಾಗಿ ಹ್ಯಾಪಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಅವರ ಫೇಸ್ ಮೇಲೆ ಒಂದು ಸ್ಮೈಲ್ ಇರುತ್ತೆ, ಅವರ ಸೋಲ್ ಯಾವಾಗಲೂ ಯುವಕರ ಹಾಗೆ ಇರುತ್ತೆ. ಹಾಗಾದ್ರೆ ಇದ್ರ ಸೀಕ್ರೆಟ್ ಏನು, ವಯಸ್ಸಾಗುವಿಕೆಯ ವಿರುದ್ಧದ ಮನಸ್ಥಿತಿ ಯಾವುದು ಅನ್ನೋದನ್ನ ನೋಡೋಣ. ಜಾಪನೀಸ್ ಜನರು ಮತ್ತೊಂದು ಪ್ರಿನ್ಸಿಪಲ್ ಅನ್ನ ಫಾಲೋ ಮಾಡ್ತಾರೆ. ಅದು ವಯಸ್ಸು ಎಷ್ಟಾಗಿದೆ ಅಂತ ನಿಮ್ಮ ಬಾಡಿ ಹೇಳೋದಲ್ಲ, ನಿಮ್ಮ ಮೈಂಡ್ ನಂಬೋದು. ಅಂದ್ರೆ ಅವರಿಗೆ ಮುದುಕರಾಗೋದು ಒಂದು ಇನ್ಸಲ್ಟ್ ಅಲ್ಲ, ಬದಲಾಗಿ ಗೌರವದ ಸಿಂಬಲ್ ಇದ್ದಂಗಂತೆ. ಅವರು ಹೇಳ್ತಾರೆ, ನೀವು ನಿಮ್ಮ ಬ್ರೈನ್ ಅನ್ನ ಯಾವಾಗಲೂ ಆಕ್ಟಿವ್ ಆಗಿ ಇಟ್ಕೊಂಡ್ರೆ, ಕಲಿತಾ ಇದ್ರೆ, ಕ್ರಿಯೇಟಿವ್ ಆಗಿದ್ರೆ ನೀವ್ ಯಾವತ್ತೂ ನಿಜವಾಗ್ಲೂ ಮುದುಕರ ಆಗೋದೇ ಇಲ್ಲ ಅಂತ. ಒಂದು ಸಿಂಪಲ್ ಆಗಿ ಯೋಚನೆ ಮಾಡಿ, ನೀವು ಎಪ್ಪತ್ತು ವರ್ಷದ ವಯಸ್ಸಿನಲ್ಲಿಯೂ ಒಂದು ಹೊಸ ಸ್ಕಿಲ್ ಅನ್ನ ಕಲಿತಾ ಇದ್ರೆ ನೀವು ನಿಮ್ಮನ್ನ ಓಲ್ಡ್ ಅಂತ ಹೇಳ್ತೀರಾ? ಚಾನ್ಸೇ ಇಲ್ಲ. ಇದೇ ರೀಸನ್ಗೋಸ್ಕರನೇ ಆ ಜನರು ನೂರು ವಯಸ್ಸಿನವರೆಗೂ ಡ್ಯಾನ್ಸ್ ಮಾಡ್ತಾರೆ, ಪೇಂಟಿಂಗ್ ಮಾಡ್ತಾರೆ, ಹಾಗೆ ಗಾರ್ಡನಿಂಗ್ ನಲ್ಲಿ ಬ್ಯುಸಿ ಆಗಿರ್ತಾರೆ.
ಬನ್ನಿ, ನಿಮಗೊಂದು ಇನ್ಸ್ಪೈರಿಂಗ್ ಸ್ಟೋರಿನ ಹೇಳ್ತೀನಿ. ಝೀರೋ ಓನೋ ಅನ್ನೋ ಒಬ್ಬ ವ್ಯಕ್ತಿ, ಇವರು ಜಪಾನಿನ ಸುಶಿ ಶೆಫ್. ಅವರ ವಯಸ್ಸು ತೊಂಬತ್ತಕ್ಕಿಂತ ಜಾಸ್ತಿ ಇದೆ. ಆದ್ರೆ ಇವತ್ತಿಗೂ ಅವರು ತಮ್ಮ ರೆಸ್ಟೋರೆಂಟ್ ಅನ್ನ ತಾವೇ ನಡೆಸ್ಕೊಂಡು ಹೋಗ್ತಾರೆ. ಅವರು ತಮ್ಮ ಇಡೀ ಲೈಫ್ ಅನ್ನ ಸುಶಿ ಮಾಡೋಕೆ ಅರ್ಪಿಸಿದ್ರು. ಸುಶಿ ಅನ್ನೋದು ಒಂದು ಪದಾರ್ಥದ ಹೆಸರು ಜಪಾನ್ನಲ್ಲಿ. ಅವರ ರೆಸ್ಟೋರೆಂಟ್ ಪ್ರಪಂಚದ ಮೋಸ್ಟ್ ಬೆಸ್ಟ್ ರೆಸ್ಟೋರೆಂಟ್ಗಳಲ್ಲಿ ಒಂದಾಗಿದೆ. ಇವರ ikigai ಸುಶಿಯನ್ನ ಒಂದು ಆರ್ಟ್ ತರ ರೆಡಿ ಮಾಡೋದು. ಹಾಗೆ ಯೋಚನೆ ಮಾಡಿ, ಅವರು ಪ್ರತಿದಿನಾನು ಒಂದೇ ಕೆಲಸವನ್ನ ಮಾಡ್ತಾರೆ, ಆದ್ರೆ ಅದರಲ್ಲಿ ಪರ್ಫೆಕ್ಷನ್ ಹಾಗೆ ಖುಷಿಯನ್ನ ಫೈಂಡ್ ಮಾಡ್ತಾರೆ. ನಿಮ್ಗೇನನ್ಸುತ್ತೆ? ನೀವು ನಿಮ್ಮ ಒಂದು ಸ್ಕಿಲ್ಗೋಸ್ಕರ ಐವತ್ತರಿಂದ ಅರವತ್ತು ವರ್ಷಗಳನ್ನ ಅರ್ಪಿಸಿದ್ರೆ ನೀವೆಷ್ಟು ದೊಡ್ಡ ಮಾಸ್ಟರ್ ಆಗ್ಬೋದು. ಝೀರೋ ಓನೋ ಅವರ ಕತೆ ನಮಗ್ ತೋರಿಸುತ್ತೆ, ವಯಸ್ಸು ಒಂದು ನಂಬರ್ ಅಷ್ಟೇ, ಪ್ಯಾಷನ್ ಹಾಗೆ ರುಟೀನ್ ನಿಜವಾದ Aging ವಿರುದ್ಧದ ಫಾರ್ಮುಲಾ ಇದ್ದಂಗೆ ಅಂತ. ಹಾಗಾದ್ರೆ ದೈನಂದಿನ ಆಚರಣೆಗಳು ಹೇಗಿರಬೇಕು ಅಂದ್ರೆ, ನಮ್ಮ ದೈನಂದಿನ ರುಟೀನ್ಗಳು ಯಾವ ತರ ಇರಬೇಕು, ಇದನ್ನೆಲ್ಲ ಅಚೀವ್ ಮಾಡಬೇಕು ಅಂದ್ರೆ ಬನ್ನಿ ನೋಡೋಣ. ಒಕಿನಾವಾದ ಜನರು ತಮ್ಮ ಲೈಫ್ ಅನ್ನ ಕೆಲವು ಚಿಕ್ಕ ಚಿಕ್ಕ ರುಟೀನ್ಸ್ ಗಳಿಂದ ಸ್ಪೆಷಲ್ ಮಾಡ್ತಾರೆ. ಅಂದ್ರೆ ಬೆಳಗ್ಗೆ ಒಂದು ಕಪ್ ಗ್ರೀನ್ ಟೀ ಕುಡಿತಾರೆ, ಪ್ರತಿದಿನ ತೈಚಿ ಅಥವಾ ವಾಕಿಂಗ್ ನಂತಹ ಲೈಟ್ ಎಕ್ಸರ್ಸೈಸ್ ಮಾಡ್ತಾರೆ, ತಮ್ಮ ಗಾರ್ಡನ್ ನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಜೊತೆ ಸೇರ್ಕೊಂಡು ಮಜಾ ಮಾಡ್ತಾರೆ, ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಜೊತೆ ಸೇರ್ಕೊಂಡು ಒಂದು ಕ್ವಾಲಿಟಿ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾರೆ, ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಗ್ರಾಟಿಟ್ಯೂಡ್ ಅನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಹಂಗೆ ಯೋಚನೆ ಮಾಡಿ, ನಿಮ್ಮ ಡೈಲಿ ರುಟೀನ್ಸ್ಗಳು ಯಾವುವು? ಅವು ನಿಮ್ಮನ್ನ ಸ್ಟ್ರಾಂಗ್ ಹಾಗೆ ಹೆಲ್ದಿ ಮಾಡ್ತವ ಅಥವಾ ಕೇವಲ ಟಯರ್ಡ್ ಆಗಿ ಮಾಡ್ತವ? ಯೋಚನೆ ಮಾಡಿ. ಜಾಪನೀಸ್ ಜನರು ಹೇಳ್ತಾರೆ, ಚಿಕ್ಕ ಚಿಕ್ಕ ವಿಷಯಗಳಲ್ಲಿಯೇ ನಿಜವಾದ ಮ್ಯಾಜಿಕ್ ಇರುತ್ತೆ. ಹಾಗೆ ಇದೇ ರೀತಿ ನೀವು ನಿಮ್ಮ ಡೈಲಿ ರೊಟೀನ್ಸ್ ಗಳನ್ನ ಪಾಸಿಟಿವ್ ಆಗಿ ಮಾಡಿದ್ರೆ ನಿಮ್ಮ ಲೈಫ್ ಕೂಡ ಇಕ್ಕಿಗಾಯ್ನ ಹಾಗೆ ಆಗತ್ತೆ. Resilience, Resilience, Resilience ಅಂತ ಸುಮಾರು ಕಡೆ ಬಳಸಿದ್ವಿ ಆ ಪದಾನ. Resilience ನ ಮೀನಿಂಗ್ ಏನು? ಲೈಫ್ ಎಷ್ಟು ಡಿಫಿಕಲ್ಟ್ ಆಗಿದ್ರು ನೀವು ಪ್ರತಿ ಸಾರಿನೂ ಮತ್ತೆ ಎದ್ದು ನಿಲ್ಲೋದು ಅಂತ ಅರ್ಥ. ಬಿದಿರಿನ ಗಿಡವನ್ನ ನೆನಪು ಮಾಡ್ಕೊಳ್ಳಿ. ಬಿದಿರಿನ ಗಿಡದ ಹಾಗೆ ಬಿರುಗಾಳಿ ಬಂದಾಗ ಅದು ಬಗ್ಗತ್ತೆ, ಆದ್ರೆ ಯಾವತ್ತೂ ಬ್ರೇಕ್ ಆಗಲ್ಲ. ನಿಮ್ಮ ಲೈಫಲ್ಲಿ ಕೊನೆಯ ಬಾರಿಗೆ ನಿಮ್ಮನ್ನ ಬ್ರೇಕ್ ಮಾಡೋಕೆ ಟ್ರೈ ಮಾಡಿದ ವಿಷಯಗಳು ಯಾವುದು? ಆದ್ರೆ ನೀವು ಇನ್ನಷ್ಟು ಸ್ಟ್ರಾಂಗ್ ಆಗಿ ಹೊರಗೆ ಬಂದ ಹೋರಾಟ ಯಾವುವು ಅಂತ ಯೋಚನೆ ಮಾಡಿ. ಜಾಪನೀಸ್ ಮೈಂಡ್ ಸೆಟ್ ಹೇಳುತ್ತೆ, ಪ್ರತಿ ಹೋರಾಟನೂ ಒಂದು ಹೊಸ ಸ್ಟೋರಿಯನ್ನ ಕ್ರಿಯೇಟ್ ಮಾಡುತ್ತೆ, ಹಾಗೆ ನಿಮ್ಮ ಇಕಿಗಾಯನ್ನ ಇನ್ನಷ್ಟು ಕ್ಲಿಯರ್ ಆಗಿ ತೋರಿಸುತ್ತೆ ಅಂತ. ಸ್ನೇಹಿತರೆ, ನೀವು ನೋಡಿದ್ರಿ, Resilience ಹಾಗೆ ರುಟೀನ್ಗಳು ಕೇವಲ ದೊಡ್ಡ ಫಿಲಾಸಫರ್ಸ್ಗೆ ಅಷ್ಟೇ ಅಲ್ಲ, ಅವು ನಾರ್ಮಲ್ ಮನುಷ್ಯರಿಗೂ ಇವೆ. ಡಿಫರೆನ್ಸ್ ಇರೋದು ನೀವು ನಿಮ್ಮ ದಿನವನ್ನ ಹೇಗೆ ಡಿಸೈನ್ ಮಾಡ್ತೀರಾ. ಹಾಗೆ ಈ ಜರ್ನಿಯಲ್ಲಿ ನಾವು ನಿಮ್ಮ ಜೊತೆ Dream One Lab ಒಟ್ಟಿಗೆ ಇದ್ದೀವಿ. ಪ್ರತಿದಿನ ನಾಲೆಡ್ಜ್ ಅನ್ನ ಒಂದು ಹೊಸ ಡೋಸ್, ಒಂದು ಹೊಸ ಆಲೋಚನೆ, ಒಂದು ಹೊಸ ಎನರ್ಜಿ ಮೂಲಕ ಟೀ ಕಾಫಿ ಹೇಗೆ ಹ್ಯಾಬಿಟ್ ಆಗುತ್ತೋ ಹಾಗೇನೆ ಈ ಚಾನೆಲ್ ಅಲ್ಲಿ ಬುಕ್ ಓದೋ ಹವ್ಯಾಸ ಕೂಡ ಅದೇ ತರ ಆಗುತ್ತೆ.
ನೋಡ್ತೀರಿ. ಅದಕ್ಕೋಸ್ಕರ Dream One Lab ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಏನೇನನ್ನ ಕಲ್ಕೊಂಡ್ವಿ? Resilience ನ ಸೀಕ್ರೆಟ್ ಏನು, Aging ವಿರುದ್ಧದ Mindset ಏನು, ಹಾಗೆ ಜಾಪನೀಸ್ ಜನರನ್ನ ನೂರು ವರ್ಷಕ್ಕಿಂತ ಹೆಚ್ಚು ವಯಸ್ಸಿನವರೆಗೂ ಸ್ಟ್ರಾಂಗ್ ಆಗಿ ಇಟ್ಕೊಂಡಿರೋ ಡೈಲಿ ರೊಟೀನ್ಸ್ಗಳು ಯಾವುವು ಅಂತ ನೋಡಿದ್ವಿ. ಆದ್ರೆ ಈಗ ಮತ್ತೊಂದು ದೊಡ್ಡ ಕ್ವಶನ್ ಉಳಿದಿರತ್ತೆ, ಏನದು? ಇಕಿಗಾಯನ್ನ ನಮ್ಮ ಡೈಲಿ ರೊಟೀನ್ಸ್ ಅಲ್ಲಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ? ಈ ಎಪಿಸೋಡ್ ನ ವರೆಗೂ ನಾವು ಏನ್ ಮಾಡಿದ್ವಿ, ಇಕಿಗಾಯನ್ನ ಫೈಂಡ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಆದ್ರೆ ಈಗ ಮುಂದೆ ಅದನ್ನ ಇಂಪ್ಲಿಮೆಂಟ್ ಹೇಗೆ ಮಾಡೋದು ಅನ್ನೋದನ್ನ ನೋಡ್ತೀವಿ. ನಮ್ಮ ಪ್ಯಾಷನ್, ಪರ್ಪಸ್, ರುಟೀನ್ಸ್ ಗಳನ್ನ ಒಂದು ಫ್ರೇಮ್ ನಲ್ಲಿ ತಂದು ನಮ್ಮ ಲೈಫ್ ಅನ್ನ ನಿಜವಾಗ್ಲೂ ಮೀನಿಂಗ್ಫುಲ್ ಮಾಡೋದು ಹೇಗೆ ಅಂತ ನೋಡ್ತೀವಿ. ಮುಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ ನಿಮ್ಮ ಸ್ವಂತ ಲೈಫಿಗೆ ಇಕಿಗಾಯನ್ನ ಹೇಗೆ ಇಂಪ್ಲಿಮೆಂಟ್ ಮಾಡೋದು, ಪ್ರಾಕ್ಟಿಕಲ್ ಫ್ರೇಮ್ ವರ್ಕ್ ಹಾಗೆ ಎಮೋಷನಲ್ ಕ್ಲೋಷರ್ ಅನ್ನ ನೋಡ್ತೀವಿ. Dream One Lab ಜೊತೆಗೆ ಕನೆಕ್ಟೆಡ್ ಆಗಿರಿ. Stay tuned, have a nice day. ನಾನು ಹೋಗಿ ಬರ್ತೀನಿ, ನಮಸ್ಕಾರ.